ಚಿಕ್ಕಬಳ್ಳಾಪುರ ಲೋಕಸಭಾ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯ ಪರವಾಗಿ ಗೌರಿಬಿದನೂರು ತಾಲೂಕಿನ ಹೊಸೂರು ಹೋಬಳಿಯ ಸೊನಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿವಿಧ ಗ್ರಾಮಗಳಲ್ಲಿ ಶನಿವಾರ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಎಚ್.ವಿ ಮಂಜುನಾಥ್ ರವರ ನೇತೃತ್ವದಲ್ಲಿ ಅವರ ಬೆಂಬಲಿಗರು ಮನೆ ಮನೆಗೆ ತೆರಳಿ ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ತಿಳಿಸಿ ರಕ್ಷಾ ರಾಮಯ್ಯರವರ ಪರವಾಗಿ ಮತಯಾಚನೆ ಮಾಡಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಗೂ ಪ್ರಭಾವಿ ಕಾಂಗ್ರೆಸ್ ಮುಖಂಡರಾದ ಎಚ್.ವಿ ಮಂಜುನಾಥ್ ಮಾತನಾಡಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಜಾರಿಗೆ ತಂದಿರುವ ಪಂಚ ಗ್ಯಾರಂಟಿ ಯೋಜನೆಗಳೇ ನಮಗೆ ಶ್ರೀರಕ್ಷೆಯಾಗಿದೆ. ಇದರಿಂದಾಗಿ ಪ್ರತಿ ಕುಟುಂಬದ ಮನೆಯಲ್ಲಿ ನೆಮ್ಮದಿಯ ಜೊತೆಗೆ ಉಜ್ವಲವಾದ ಬದುಕು ರೂಪುಗೊಳ್ಳಲು ಕಾರಣವಾಗಿದೆ. ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ನಾವೆಲ್ಲರೂ ಅಭ್ಯರ್ಥಿ ರಕ್ಷಾ ರಾಮಯ್ಯರವರಿಗೆ ಮತ ನೀಡುವ ಮೂಲಕ ಕ್ಷೇತ್ರದ ಅಭಿವೃದ್ಧಿ ಕಾರ್ಯಗಳಿಗೆ ಕೈಜೋಡಿಸಬೇಕಾಗಿದೆ. ರಾಷ್ಟ್ರದ ಏಳಿಗೆಗಾಗಿ ನಾವೆಲ್ಲರೂ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ರಕ್ಷಾ ರಾಮಯ್ಯರನ್ನು ಬೆಂಬಲಿಸೋಣ ಎಂದು ತಿಳಿಸಿದರು. ಮತಯಾಚನೆ ವೇಳೆ ಕಾಂಗ್ರೆಸ್ ಮತ್ತು ಕೆಎಚ್ಪಿ ಬಣದ ಕಾರ್ಯಕರ್ತರು ಮನೆ ಮನೆಗೆ ತೆರಳಿ ಕರಪತ್ರಗಳನ್ನು ನೀಡಿ ಮತದಾರರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾ ರಾಮಯ್ಯರವರಿಗೆ ಮತ ನೀಡುವಂತೆ ಮನವಿ ಮಾಡಿದರು. ಈ ವೇಳೆ ಕಾಂಗ್ರೆಸ್ ಮುಖಂಡರಾದ ತಿಮ್ಮೇಗೌಡ, ರಾಘವೇಂದ್ರ, ಕೆಜಿ ನಾಗರಾಜ್, ಅಜಯ್, ಶ್ರೀನಿವಾಸ್, ಅಂಬರೀಶ್, ಈಶ್ವರಪ್ಪ, ಪ್ರಕಾಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಿದ್ದಾರೆ. ಶಿವಶಂಕರ್ ರೆಡ್ಡಿ ಅವರು ಕಾಂಗ್ರೆಸ್ಗೆ ಮಾಡ್ತಾರೆ. ಈಗ ಮೊನ್ನೆ ನೀವೆಲ್ಲ ಗೌರಿಬಿದನೂರಿಗೆ ಬಂದಿದ್ರಲ್ಲ, ಸಿದ್ದರಾಮಯ್ಯನವ್ರ ಫಂಕ್ಷನ್ ಅಲ್ಲಿ ನೋಡಿದ್ರಲ್ಲ, ವಿಶೇಷವಾಗಿ ಹೆಣ್ಮಕ್ಳಿಗೆ ಈಗ ಅಕ್ಕಿ ಎಲ್ರಿಗೂ ಬರ್ತಿದ್ಯಾ ನಮ್ಮ ಮನೆಗೆ? ಈಗ ಹಿಂದೆ ಸಿದ್ದರಾಮಯ್ಯನವ್ರು ಏನು ಮಾತು ಕೊಟ್ಟಿದ್ರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ನಿಮಗೆ ಉಚಿತವಾಗಿ ಮನೆಗೆ ಅಕ್ಕಿ ಕೊಡ್ತೀವಿ, ಮನೆಯಲ್ಲಿ ಯಾರು ದೊಡ್ಡೋರು ಹೆಣ್ಮಕ್ಳು ಇರ್ತಾರೆ, ಹೆಂಗಸರು, ಅವ್ರಿಗೆ 2000 ರೂಪಾಯಿ ದುಡ್ಡು ಕೊಡ್ತೀವಿ, ಹೆಣ್ಮಕ್ಳಿಗೆಲ್ಲ ಬಸ್ಸಲ್ಲಿ ಫ್ರೀಯಾಗಿ ಪ್ರಯಾಣ. ನಿಮ್ಗೆ ಇವಾಗ ಯಾರು ಟಿಕೆಟ್ ತೊಗೊಳ್ದಿರ ಹೋಗಿ ಬರ್ಬೋದಲ್ಲ, ಎಲ್ಲ ಧರ್ಮಸ್ಥಳ ತನಕ ಹೋಗಿ ಬಂದಿದ್ರಾ? ನೋಡಿ, ಇಷ್ಟೆಲ್ಲ ಕೊಟ್ಬಿಟ್ರೆ ಬಿಟ್ಟಿ ಭಾಗ್ಯ ಅಂತಾರೆ ಹೆಣ್ಮಕ್ಳಿಗೆ. ಇದೆಲ್ಲ ಅಕ್ಕಿ ಕೊಟ್ರೆ, ಇದು ಕೊಟ್ರೆ ಬಿಟ್ಟಿ ಭಾಗ್ಯ ಅಂತಾರೆ. ಮೋದಿ ಬರೀ ಶ್ರೀಮಂತರ ಸಾಲ ವಜಾ ಮಾಡಿರೋದು ಎಷ್ಟಿದೆ ಗೊತ್ತಾ ನಿಮಗೆ? ಬರೀ ಶ್ರೀಮಂತರು, ದೊಡ್ಡ ದೊಡ್ಡ ಉದ್ಯಮಿಗಳು, ಫ್ಯಾಕ್ಟ್ರಿಗಳು ಕಟ್ಟಿರೋರು, ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡಿರೋರ್ನ ಮನ್ನಾ ಮಾಡೋನೆ. ಎಷ್ಟು ಅಂತ ಏನಾದ್ರು ಐಡಿಯಾ ಇದೆಯಾ? 16 ಲಕ್ಷ ಕೋಟಿ.
16 ಲಕ್ಷ ಕೋಟಿಯಷ್ಟು ದುಡ್ಡನ್ನ ಕೇಂದ್ರ ಸರ್ಕಾರ ಶ್ರೀಮಂತರದ್ದು ಮನ್ನಾ ಮಾಡಿಬಿಟ್ಟಿದೆ. ಬಡವರಿಗೆ ಇದೆಲ್ಲ ಕೊಡೋದ್ರಿಂದ ಆಗೋ ಖರ್ಚು ಎಷ್ಟು ಅಂದರೆ 40,000 ಕೋಟಿ. ಅಕ್ಕಿ ಕೊಡೋದು, ಬೇಳೆ ಕೊಡೋದು, 2,000 ರೂಪಾಯಿ ಕೊಡೋದು, ಕರೆಂಟ್ದು, ಬಸ್ ಚಾರ್ಜ್ ಎಲ್ಲ ಲೆಕ್ಕ ಹಾಕಿದ್ರು ಆಗೋದು 40-50 ಸಾವಿರ ಕೋಟಿ. ಇವರು ಶ್ರೀಮಂತರು ಒಬ್ಬರದು ಮನ್ನಾ ಮಾಡಿರೋ ದುಡ್ಡೇ 16 ಲಕ್ಷ ಕೋಟಿ ಆಗುತ್ತೆ.